ಹುಣಸೂರು ನಗರಸಭೆಗೆ ನೂತನ ಅಧ್ಯಕ್ಷರಾಗಿ ಮಾಲಿಕ್ ಪಾಷಾ ಅವರನ್ನು ಆಯ್ಕೆ ಮಾಡಲಾಗಿದೆ. ಇನ್ನು ಈ ಹಿಂದೆ ಇದ್ದಂಥ ಗಣೇಶ್ ಕುಮಾರಸ್ವಾಮಿ ಅವರು ತಮ್ಮ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿ ತೆರವಾಗಿದ್ದ ಸ್ಥಾನಕ್ಕೆ ಮಾಲಿಕ್ ಪಾಷಾ ಅವರನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಲಾಗಿತ್ತು. ಇದೇ ಸಂದರ್ಭದಲ್ಲಿ ಶಾಸಕ ಜಿ ಡಿ ಹರೀಶ್ ಗೌಡ ಅವರು ಸನ್ಮಾನ ಮಾಡಿ ಗೌರವಿಸಿ ಶುಭ ಹಾರೈಸಿದರು. ಇನ್ನು ಇದೇ ವೇಳೆ ಮಾಜಿ ನಗರಸಭೆ ಅಧ್ಯಕ್ಷರಾದ ಗಣೇಶ್ ಕುಮಾರಸ್ವಾಮಿ, ಆಯುಕ್ತರಾದ ಮಾನಸ, ಎ ಸಿ ವಿಜಯ್ ಕುಮಾರ್ ಸೇರಿದಂತೆ ಹಲವು ಗಣ್ಯರು ಹಾಜರಿದ್ದರು.
ಇಪ್ಪತ್ತು ಜನ ಹಾಜರಿದ್ದರು. ಮೂವತ್ತ್ ಮೂರರ ಪೈಕಿ ಇಪ್ಪತ್ತು ಜನ ಹಾಜರಿದ್ದರು.
ಮೂವತ್ತ್ಮೂರು ನಾವು ಮತ್ತೆ ಎಂ ಪಿ ಮೂವತ್ತ್ಮೂರು.
ಎಂ ಪಿ ಅವರು ಸೇರಿ.
ಅದರಲ್ಲಿ ಇಪ್ಪತ್ತು ಜನ ಮೆಂಬರ್ ಇದ್ರು.
ಹುಣಸೂರು ಜ ಎಲ್ಲ ಜನತೆಗೂ ನಮಸ್ಕಾರ. ಇವತ್ತು ಒಂದು ಎಮ್ ಎಲ್ ಎ ಅವರು ಇಡೀ ಹುಣಸೂರು ನಗರಕ್ಕೆ ಒಂದು ಸಾಮಾಜಿಕ ನ್ಯಾಯ ಕೊಟ್ಟಿದ್ದಾರೆ. ಎಲ್ಲ ಜನಾಂಗಕ್ಕೂ ಎಲ್ಲ ವರ್ಗಕ್ಕೂ ಒಂದು ಸಾಮ ಸಾಮಾಜಿಕ ನ್ಯಾಯ ಸಿಕ್ಕಂಗೆ ಆಗೈತೆ. ಯಾಕಂದರೆ ಮೊದಲನೇದಾಗಿ ಜೆ ಡಿ ಎಸ್ಸಿಂದ ನಮ್ಮ ಶ್ರವಣನ್ಗೂ ಮಾಡಿದ್ರು, ಅದಾದಮೇಲೆ ಬಿ ಜೆ ಪಿಯಿಂದ ನಮ್ಮ ಗಣೇಶ್ ಕುಮಾರಸ್ವಾಮಿ ಅವರು ಮಾಡಿದ್ರು. ಇವತ್ತು ಒಂದು ಮುಸ್ಲಿಂ ಸಮಾಜದಿಂದ ನನಗೆ ಆಯ್ಕೆ ಮಾಡಿಬಿಟ್ಟು ಮಾತು ಕೊಟ್ಟಂಗೆ ನುಡ್ದಂಗೆ ನಡೆದಿದ್ದಾರೆ. ಇವತ್ತು ಒಂದು ಮುಸ್ಲಿಂ ಜನಾಂಗಕ್ಕೆ ಒಂದು ಅಧ್ಯಕ್ಷ ಸ್ಥಾನ ಕೊಟ್ಟು ಒಂದು ಶಕ್ತಿ ತುಂಬಿ ಎಲ್ಲರಿಗೂ ಗೌರವ ಕೊಟ್ಟಂಗೆ ಆಗೈತೆ. ಮುಂದಿನ ದಿವಸಗಳಲ್ಲಿ ನಾನು ನಗರಸಭೆ ಅಧ್ಯಕ್ಷನಾಗಿ ಒಳ್ಳೆ ಕೆಲ್ ಕೆಲಸನ ನಿರ್ವಹಿಸ್ತೀನಿ. ಲೈಟು, ನೀರು, ಸ್ವಚ್ಛತೆ ಎಲ್ಲ ಚೆನ್ನಾಗಿ ನೋಡ್ಕೊಂಡು ಕಾಪಾಡ್ಕೊಂಡು ಹೋಗ್ತೀನಿ.
ತಾಜ್ ಅವರು ಸಹ ಇಲ್ಲಿದ್ದಾರೆ. ಅವರು ಏನು ನಮ್ಮ ನಗರಸಭೆಯ ಅಧ್ಯಕ್ಷ ಸ್ಥಾನಕ್ಕೆ ಆಕಾಂಕ್ಷಿ ಇದ್ರು, ಅವರು ನಮ್ಮ ಸಮುದಾಯಕ್ಕೆ ಅಧ್ಯಕ್ಷ ಸ್ಥಾನ ಸಿಗೋದಕ್ಕೆ ನಾವು ಯಾವುದೇ ತ್ಯಾಗಕ್ಕೆ ಸಿದ್ಧ ಅಂತಕ್ಕಂಥ ಮಾತನ್ನ ಅವರು ನೇರವಾಗಿ ಹೇಳಿದ್ದಾರೆ ಶಾಹಿನ್ ತಾಜ್ ಅವರು, ನಮ್ಮ ಸಿರಾಜ್ ಪಾಷಾ ಅವರು. ಇವತ್ತು ನಮ್ಮ ಸಮುದಾಯಕ್ಕೆ ಅಲ್ಪಸಂಖ್ಯಾತರಿಗೆ ನ್ಯಾಯ ಸಿಕ್ಕಬೇಕು, ನಮ್ಮ ಅಲ್ಪಸಂಖ್ಯಾತರಿಗೆ ಯಾರಿಗಾರು ಸಿಕ್ಕಲಿ ನಾವು ಸಂಪೂರ್ಣವಾದಂಥ ಸಹಕಾರವನ್ನು ಕೊಡ್ತೀವಿ ಅಂತಕ್ಕಂಥ ವಿಚಾರವನ್ನು ನಮ್ಮ ಸಿರಾಜ್ ಪಾಷಾ ಅವರು, ಶಾಹಿನ್ ತಾಜ್ ಅವರು ಹೇಳಿದ್ದಾರೆ, ಸಂಪೂರ್ಣ ಸಹಕಾರವನ್ನು ಕೊಟ್ಟಿದ್ದಾರೆ. ಆದ್ದರಿಂದ ಮುಂದಿನ ಹುಣಸೂರು ನಗರಸಭೆ ಅಧ್ಯಕ್ಷರಾಗಿ ಏನು ಕಡಿಮೆ ಕಾಲಾವಕಾಶ ಇದ್ದರೂ ಸಹ ಇರ್ತಕ್ಕಂಥ ಕಾಲಾವಕಾಶದಲ್ಲಿ ಸಂಪೂರ್ಣ ಅಭಿವೃದ್ಧಿಯನ್ನು ಮಾಡ್ತೀನಿ ಅಂತಕ್ಕಂಥ ಭರವಸೆಯನ್ನು, ವಿಶ್ವಾಸವನ್ನು ನಮ್ಮ ನೂತನ ಅಧ್ಯಕ್ಷರು ವ್ಯಕ್ತಪಡಿಸಿದ್ದಾರೆ. ಹುಣಸೂರು ತಾಲೂಕು, ಹುಣಸೂರು ನಗರದಲ್ಲಿ ಸೌಹಾರ್ದಯುತವಾಗಿ, ಶಾಂತಿಯುತವಾಗಿ ಈದ್ ಮಿಲಾದ್ ಇದೆ. ಸರ್ವರಿಗೂ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ಜೊತೆಗೆ ನಮ್ಮ ಗೌರಿ ಗಣೇಶ ಹಬ್ಬನೂ ಸಹ ಬಹಳ ವಿಜೃಂಭಣೆಯಿಂದ ಹುಣಸೂರು ತಾಲೂಕಿನಾದ್ಯಂತ ನಮ್ಮ ಯುವಕ ಮಿತ್ರರು, ಸಂಘಟನೆಗಳು ಬಹಳ ಯಶಸ್ವಿಯಾಗಿ ಆಚರಣೆಯನ್ನು ಮಾಡ್ತಾ ಇದ್ದಾವೆ.
ಯಾವುದೇ ಸಂಘರ್ಷಗಳಿಲ್ಲದೆ, ಯಾವುದೇ ಗಲಭೆಗಳಿಲ್ಲದೆ, ಯಾವುದೇ ಕೋಮುಗಳ ನಡುವೆ ಸಂಘರ್ಷವಿಲ್ಲದೆ ಹುಣಸೂರು ತಾಲೂಕು ಸೌಹಾರ್ದಯುತವಾಗಿ ನಡೀತಾ ಇದೆ. ಇದನ್ನೇ ನಾವೆಲ್ಲರೂ ಸಹ ಬಯಸಿರ್ತಕ್ಕಂಥದ್ದು. ಮುಂದೊಂದು ದಿನಗಳಲ್ಲೂ ಸಹ ಇದಾಗುತ್ತೆ. ನಾವು ಸಹ ಅದ್ರ ಜೊತೆಗೆ ಸಹಕಾರವನ್ನು ಕೊಡ್ತಾ ಇದ್ದೀವಿ, ಮುಂದಿನ ಸಹ ಕೊಡ್ತೀವಿ. ನಗರಸಭೆಯ ಅಧ್ಯಕ್ಷ ಅಂತ ಮತ್ತೊಮ್ಮೆ ನಮ್ಮ ಮಲಿಕ್ ಪಾಷಾ ಅವ್ರಿಗೆ ತುಂಬುರದ ಅಭಿನಂದನೆಗಳನ್ನ ಸಲ್ಲಿಸಿ ನಾನು ಮಾತನ್ನು ಮುಗಿಸ್ತೀನಿ.